ಹುಡುಗರು ಆರಾಮದಿರಿ?
ಮಾತಾಡ್ಸ.
ನಿಮಗ್ ನೋಡಕಂತ ಬಿಜಾಪುರಿಂದ.
ಅಲ್ಲೇ ಅಲ್ಲೈತ್ ನಿಮ್ಮ ಮಂದಿ
ಐ ನೋಡೇ ಇಲ್ಲ ನಾನು. ಏ ಬರ್ಲಿ ಒಂದ್ಸಲ ಚಪ್ಪಾಳೆ ನಮ್ಮ ಹೆಣ್ಮಕ್ಳು, ಹೊಡ್ರಿ ಚಪ್ಪಾಳೆ.
ಈಟ.
ಆ ಇಟ ಅಲ್ಲ ನೋಡಲ್ಲ ಓಡಾತರ ನಿನ್ ಕಿವಿ ಕೇಳಿಕ್ಕಿಲ್ಲ.
ಈಗ ನಮ್ಮದು ನೋಡ, ಏ ಹುಲಿಗುಳ
ನಮ್ಮ ಹೆಣ್ಣು ಹುಲಿಗಳು ಹೊಡ್ರಿ ಚಪ್ಪಾಳೆ.
ಯಾವ ಸಾಕ್ ಬಿಡ್ರಿ ಬೈ. ನೀವ ನಾಲ್ಕು ಮಂದಿ ಇದ್ರಿ, ಹೊಡೆದ್ ಹೊಡೆದ್ ಮತ್ ನೀವು ಎದ್ ಮನೆಗೆ ಹೋದಿರಿ.
ಏ ಇಲ್ಲ, ನಮ್ ಶಕ್ತಿ ಪವರ್ ಕಮ್ಮಿ ಆಗಂಗಿಲ್ಲ. ಯಾವತ್ತು ರೊಟ್ಟಿ ತಟ್ಟದಂಗ್ ತಟ್ತೀವಿ ನಾವು, ಗೊತ್? ಹಾ, ರೊಟ್ಟಿ ರೊಟ್ಟಿ ತಟ್ಟದಂಗ್ ಟಪ್ ಆ ತರ ಬಾರಸ್ತೀವಿ ನಾವು.
ಹೆಂಗ ತಡ್ತೀರಿ? ಹೆಂಗ? ಏಯ್ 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 ಲೇ, ಎಂಟನೇತಕ್ಕೆ ಹುಲಿನಿ ಶಾಲಿಗೆ ಎಂಟನೇತ
ಎ- ಎಷ್ಟೊತ್ತಿ ಅಪ್ಪಿ ನಿನ್ನ? ನಾಲ್ಕನತ್ತೆ ನಾಲ್ಕನತ್ತೆ.
ಬರ್ಲಿ ಒಂದ್ಸರಿ ನಮ್ಮ ಲಕ್ಷ್ಮೀ ಬಿಜಾಪುರ ಅವ್ರಿಗೆ ಜೋರ ಚಪ್ಪಾಳೆ.
ಹೊಡ್ರಿ ಒಂದ್ಸಲ ಜೋರಾಗಿ ನನ್ಗೋಸ್ಕರ. ನಮ್ಮ ಅಣ್ತಂಬ್ರುಗಳು,
ಏನ
ನಮ್ಮ ಅಣ್ತಂಬ್ರುಗಳು
ಅವಿ ಉಳದಾರ ಸುಮ್ನೆ ಇರ್ತಾರ, ಇವ್ರು ಮಾತ್ರ ಬರಗಟ್ಟ ಕುಂತಾರ. ಮತ್ತ ನಿಮ್ಮ ಮಾವ ಅನ್ನಬೇಕು.
ನನ್ ಕಡೆಯಿಂದ ಅಣ್ಣ ತಮ್ಮ ಅನ್ಸ್ಕೋರ್ ಕೈ ಎತ್ರಿ, ಕೈ ಎತ್ರಿ.
ಏಯ್ ಏಯ್ ಇವನ ಇವೇ ತೊಗೊಂಡೋಗಿ ಹೊರಗೆ ಹೋದ್ ಬರ್ರಿ ಅವನು.
ಯಾರು ಇಲ್ಲ ನಮ್ಮ ಅಣ್ತಂಬ್ರು? ನಮ್ಮ ಅಣ್ತಂಬ್ರು ಯಾರು ಇಲ್ಲ? ಏ ಎತ್ರ ಹುಡುಗ್ರೆ.
ನೀ ಅನ್ ಏಯ್ ತಡಿ ತಡಿ, ಬರಬ್ಬರಿ ಅದ್ರ ಸಿಕ್ಕ್ರಿ ಇಲ್ಲಿ. ಹಾಕ ಹಾಕ ಕಟ್ಟಿ.
ಆ ನಮ್ಮ ಅಣ್ತಂಬ್ರನ್ನಾರ.
ಅಣ್ತಂಬ್ರ ಅಂದ್ರ ನೋಟ್ರು ನಾದ ಆತಾರ ಅವ್ರು. ಮಾಮ ಅಂದಾರ ಒಟ್ರು ಖುಷಿ ಅದಾರ ಇಲ್ಲಿ.
ಏ ಏ.
ನೀ ಅಣ್ಣ ಮಾಮ ಆಗ್ಬೇಕ ಅಣ್ಣ ಆಗ್ಬೇಕ?
ಹಾ ಅಣ್ಣ.
ಮಾಮ ಅಂದಿ ಇಲ್ಲೇ ಇರ್ತಿ, ಅಣ್ಣ ಅಂದಿ ಆಕಿನ ನಿನ್ನ ಕೂಡ ಸೀದಾ ಸವದತ್ತಿ ಹೋಗಿ ಬಾವುಕ ಅನ್ನಿಸ್ತೀನಿ ಮಾತ.
ಏ ಇಲ್ಲ, ಯಾಕೆ ಎದ್ರಬೇಕು? ನಮ್ಮ ಅಣ್ತಂಬ್ರ ಅದಿರ್ಲ, ಕೂಗೊಳ್ರಿ ನಮ್ಮ ಅಣ್ತಂಬ್ರ ಎಲ್ರು. ಏ ನೀವೆಟ್ ಬರಗಟ್ಟಿರ?
ಸಾಧ್ಯನ ಇಲ್ಲಪ್ಪಿ. ನೀ ಏನ್ ದಿನ ಬರ್ತೇನ ಮಾಮ ಅನ್ನಕ? ಇವತ್ ಜಾತ್ರೆ ಐತೆ ಅಂತ ಬಂದಿ.
ಅಯ್ಯ. ಅಲ್ಲ ಮಾಮ ಅನ್ಸ್ಕೊಳಕ್ ಎಷ್ಟು ಖುಷಿ ನೋಡ.
ನಾವು ಅಪ್ಪಿ ದಿನ ಒಂದ ಮನೆಗೆ ಎಟ್ಟತ್ ಊಟ ಮಾಡ್ತೀಯ
ಯಾಕ ಅಂದ್ರ ಬಾಳ್ ಬರಗಟ್ಟಿರ ನಂಗ ಆತ.
ನೀ? ಇವತ್ತು ಮಾಮ ಅಂದೆ ಅಂದ್ರೆ ಎಂಟು ದಿನ ಗಪ್ ನಮ್ಮ ಕೂತಾವು.
ಓ ಹೌದಾ?
ಹಾ, ಇನ್ನೊಟ್ಟು ಹತ್ತ ಹೋದೆ ಅಂದ್ರೆ ಮತ್ತೆ ಎಂಟೆಂಟು ಕೌದೆ ಹರಿತಾವು.
ಏ, ಬ್ಯಾಡ ಬ್ಯಾಡ, ಹಾಡ್ಲಿ?
ಆ
ಹಾಡ ಹಾಡ್ತೀನಿ, ಹಾ- ಹಾಡ ಹಾಡ್ತೀನಿ.
ಅವಿ ನಿನ್ನ ಕೈ ಮುಗಿತೀನಿ, ಒತ್ತಕ್ಷರ ಕರೆಕ್ಟ್ ಅನ್ನ. ನೀ ಏನಾರ ಅನ್ನಕ್ ಹೋಗಿ ಏನಾರ ಅಂದ್ರ ನಾಳೆ ಇವ್ರು ಯೂಟ್ಯೂಬರ್ ಫುಲ್ ಅದನ್ನ ಹೈಲೈಟ್ ಮಾಡಿ ವೈರಲ್ ಮಾಡ್ತಾವ.
ಇಲ್ಲ ಇಲ್ಲ, ಹಾಡ ಹಾಡ್ತೀನಿ, ಹಾಡ ಹಾಡುತ್ತೀನಿ.
ಹಾ, ಹಾಡ ಹಾಡುತ್ತೀನಿ ಅನ್ನು. ಹಾ, ನಿನ್ ನಡುವೆ ಶಾರ್ಟ್ ಏನು ಸ್ವೀಟ್ ಮಾಡ್ಬೇಡ ಅವ್ರು. ಹಚ್ಚ. ಹಾ, ಸೌಂಡ್ ಸಡ್ಲಿ ಬಿಡ ಮಾಂತು ಮಮ್ಮ.